ಜ್ಯೋತಿ ಬೆಳಗಿಸುವಂತಹ ಒಂದು ಕಾರ್ಯಕ್ರಮ. ಜ್ಯೋತಿ ಯಾಕೆ ಬೆಳಗಿಸ್ತಾರೆ ಅಂದ್ರೆ, ಕತ್ತಲಿನಿಂದ ಬೆಳಗಿಸರು ಹಾಗೂ ಶಾಲಾಭಿವೃದ್ಧಿ ಸಮಿತಿಯ ಅಧ್ಯಕ್ಷರು, ಸದಸ್ಯರು, ಸಾರಿ ಅವರ ಹೆಸರು ನನಗೆ ಪರಿಚಯ ಇಲ್ಲ, ಹಾಗೂ ಶಾಲೆಯ ಮುಸಾಶಿ ಆಟೋ ಪಾರ್ಟ್ಸ್ ಲಿಮಿಟೆಡ್ ನ ಡೈರೆಕ್ಟರ್ ಆದಂತಹ ಈತೋಸಾನ್ ಅವರನ್ನ ಒಂದು ಸಣ್ಣ ಸನ್ಮಾನವನ್ನ ಸ್ವೀಕರಿಸಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಸೊ ಅವರಿಗೆ ನಿಮ್ಮ ಶಾಲೆಯ ಅಭಿವೃದ್ಧಿನ ಬೊಕ್ಕೆ ಮತ್ತು ಹಾರ ಶಾಲವನ್ನ ಕೊಟ್ಟೇ ರೀತಿ ಬಯಸ್ತಾ ಇದ್ದೀವಿ. ಅದೇ ರೀತಿ ಹ್ಯೂಮನ್ ರಿಸೋರ್ಸ್ ಮ್ಯಾನೇಜ್ ಸನ್ಮಾನವನ್ನ ಸ್ವೀಕರಿಸಿ ಚಪ್ಪಾಳೆಯ ಮುಖಾಂತರ ನೀವು ಅದನ್ನ.
ಹಾಗೆ ಕೆಎಸ್ಪಿಎಸ್ಟಿಎ ಸಂಘದ ಪದಾಧಿಕಾರಿಗಳು ಹಾಗೂ ಈ ಒಂದು ಶಾಲೆಯ ಹಳೆಯ ವಿದ್ಯಾರ್ಥಿಯು ತುಂಬ ಹೃದಯವಾದಂತಹ ಸ್ವಾಗತವನ್ನು ಕೋರುತ್ತಿದ್ದೇನೆ. ಇವರು ಕಾರ್ಯಕರ್ತರು, ಬರ್ಲಿ ಅವರಿಗೆ ಜೋರಾದಂತಹ ಚಪ್ಪಾಳೆ. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ.
ಎಲ್ಲರೂ ಹೇಳ್ತಾ ಇದ್ರು, ತುಂಬಾ ಖುಷಿ ಆಯ್ತು. ಎಂಟೈರ್ ಟೀಮ್ಗೆ ನಾವು ನಮ್ಮ ಕಡೆಯಿಂದ ಧನ್ಯವಾದಗಳು. ಒಂದು 3 ತಿಂಗಳ ಹಿಂದೆ ನಾವಿಲ್ಲಿ ಬಂದಿದ್ದೀವಿ ಈ ಪ್ರಾಜೆಕ್ಟ್ ತಗೊಳ್ಳಿಕ್ಕೆ. ನಿಮ್ಮ ಊರಿನ ಹುಡುಗ ರಾಘವೇಂದ್ರ ಅವ್ರು ಹೇಳಿದ್ರು, ಸರ್ ನಮ್ಮೂರಲ್ಲಿ ಏನಾದ್ರು ಒಂದು ಮಾಡ್ಕೊಡಿ ಅಂತ. ಬಂದಾಗ ಇವ್ರು ಸಿಕ್ಕಿದ್ರು. ಆಮೇಲೆ ಮೇಡಮ್ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ಸೊ ಅದರ ಪ್ರತಿಫಲವೇ ನಾವು ಇವತ್ತು ಕಾಣಿಸ್ತಾ ಇದ್ದೀವಿ. ಸೊ ನಮ್ಮ ಎಕ್ಸ್ಪೆಕ್ಟೇಷನ್ ಏನಂದ್ರೆ, ಇದು ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ಇದೆ. ನಮಗೆ ಕಂಪನಿಗೆ ಒಂದು ಸಾಮಾಜಿಕ ಜವಾಬ್ದಾರಿ ಇದೆ. ನಿಮ್ಮ ಊರಲ್ಲಿ ನಾವು ಕಂಪನಿ ಮಾಡಿದ್ದೀವಿ, ನಮ್ಮಿಂದ ನಮಗೆ ಪ್ರಾಫಿಟ್ ಇಷ್ಟು, ಅದರ ಪಾಲು ಸುತ್ತಮುತ್ತ ಹಳ್ಳಿಗಳಿಗೂ ತಲುಪುವ ಉದ್ದೇಶದಿಂದ ನಾವು ಸ್ಟಾರ್ಟ್ ಮಾಡಿರುವ ಈ ಪ್ರೋಗ್ರಾಮ್. ಸೊ ನಾವೀಗ ಮಾಡಿದ್ದೀವಿ. ನೆಕ್ಸ್ಟ್ ಉದ್ದೇಶ ಏನು, ಇದನ್ನ ನೀವು ಚೆನ್ನಾಗಿ ಯೂಸ್ ಮಾಡ್ಕೊಳ್ಬೇಕು. ಯೂಸ್ ಮಾಡಿಕೊಂಡು ಇವತ್ತು ನಾವು ನೋಡಿದಾಗ ಟೀಚರ್ಸ್ ಪ್ರೆಸೆಂಟೇಷನ್ ಮಾಡ್ತಾ ಇದ್ವಿ, ಬಟ್ 3 ತಿಂಗಳಾದ್ಮೇಲೆ ಪುನಃ ನಾವು ಬರ್ತೀವಿ. ಅದರಲ್ಲಿ ನೀವು ಎಲ್ಲಾ ಸೇರಿ ಅಲ್ಲಿ ಪ್ರೆಸೆಂಟೇಷನ್ ಮಾಡೋ ಲೆವೆಲ್ ಅಲ್ಲಿ ನಮ್ಮ ಎಕ್ಸ್ಪೆಕ್ಟೇಷನ್ ಇದೆ. ಮಾಡ್ತೀರಲ್ಲ? ಕೇಳಿಸ್ತಾ ಇಲ್ಲ? ವೆರಿ ಗುಡ್. ಸೊ ಅದು ನಮ್ಮ ಎಕ್ಸ್ಪೆಕ್ಟೇಷನ್ ಆಗಿರುತ್ತೆ. ತುಂಬಾ ಚೆನ್ನಾಗಿದೆ ನಿಮ್ಮ ಕ್ಯಾಂಪಸ್. ಮುಂದಿನ ವರ್ಷಗಳಲ್ಲಿ ಇನ್ನೂ ನಾವು ನಿಮ್ ಜೊತೆ ನಿಲ್ತೀವಿ. ಸೊ ನಮ್ಮ ಕಾರ್ಪೊರೇಟ್ ಸೋಷಿಯಲ್ ಲೆವೆಲ್ ಮುಂದೆ ನಿಂತ್ಕೊಂಡಿರ್ತೀವಿ. ನಮ್ಮ ಸರ್ ಹೇಳ್ದಾಗೆ ಮುಸಾಶಿ ಪ್ರಪಂಚದಾದ್ಯಂತ ಇದೆ. ನಮ್ಮದೊಂದು 30-35 ಕಂಟ್ರಿಗಳಲ್ಲಿ ನಾವು ಆಪರೇಟ್ ಮಾಡ್ತೀವಿ ನಮ್ಮ ಬ್ರ್ಯಾಂಡ್ಗಳನ್ನು. ದೊಡ್ಡಬಳ್ಳಾಪುರ ತಗೊಂಡ್ರೆ ಅಲ್ಲಿ ನಮ್ಮ ಕನ್ನಡ ಮೀಡಿಯಂ ಮಕ್ಕಳು ಇದ್ದಾರೆ, ಇಂಗ್ಲಿಷ್ ಮೀಡಿಯಂ ಮಕ್ಕಳು ಇದ್ದಾರೆ. ಬಟ್ ಒಂದು ಮೀಟಿಂಗ್ ಅಲ್ಲಿ ಕೂತಾಗ ಕನ್ನಡ ಈ ಬ್ಯಾಕ್ ಗ್ರೌಂಡ್ ಇಂದ ಬರ್ತಾರಲ್ಲ, ಅವರಲ್ಲಿರುವ ಒಂದು ಹುಮ್ಮಸ್ಸು ಇದೆಯಲ್ಲ ಅಥವಾ ಧೈರ್ಯ ನಾವು ಬೇರೆ ಮಕ್ಕಳಲ್ಲಿ ಕಾಣ್ಲಿಕ್ಕೆ ಸಿಗೋದಿಲ್ಲ. ಸೊ ಅದೇ ಉದ್ದೇಶದಿಂದ ನಾವು ಆ ಉದ್ದೇಶದಿಂದ ನಾವು ಸ್ಟಾರ್ಟ್ ಮಾಡಿರೋದು. ಕೆಲವೊಂದು ಬೇಸಿಕ್ ಫೆಸಿಲಿಟಿಗಳಿಂದ ಮಕ್ಕಳು ಮುಂದೆ ಬರ್ಲಿಕ್ಕೆ ಆಗ್ತಾ ಇಲ್ಲ. ಮೇ ಬಿ ಕಮ್ಯುನಿಕೇಶನ್, ಆ ಮಕ್ಕಳು ಸ್ವಲ್ಪ ಇಂಗ್ಲಿಷ್ ಮಾತ್ರ ಒಳ್ಳೇದಿರುತ್ತೆ, ಬಟ್ ಇಷ್ಟು ಬುದ್ಧಿವಂತರಾಗಿರಲ್ಲ. ಇದು ನಮ್ಮ ಎಕ್ಸ್ಪೀರಿಯನ್ಸ್. ಅದಕ್ಕೆ ಸರ್ ಹೇಳಿದ್ರು ಒಂದು 10 ವರ್ಷ ಸಾಕಪ್ಪ, 10 ವರ್ಷ ಆದ್ಮೇಲೆ ಅಥವಾ 15 ವರ್ಷ ಆದ್ಮೇಲೆ ನಿಮ್ ಪಕ್ಕದಲ್ಲೇ ಕಂಪನಿ ಇದೆ, ನಾವು ಬೆಳೀತಾ ಇದ್ದೇವೆ, ನಿಮಗೂ ಒಂದು ಉದ್ಯೋಗದ ಅವಕಾಶ ಇದೆ. ನಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ ಆಲ್ರೆಡಿ ಹೇಳಿದ್ರು. ಸೊ ಆ ಉದ್ದೇಶವನ್ನ ನೀವು ಲೋಕಲ್ ಇಲ್ಲಿನವರೇ ನಮಗೂ ಬಂದ್ರೆ ಕಂಪನಿನೂ ಬೆಳೆಯುತ್ತೆ, ಊರು ಬೆಳೆಯುತ್ತೆ, ಮಕ್ಕಳು ಬೆಳೀತಾರೆ. ಸೊ ಆ ಉದ್ದೇಶದಿಂದ ನಾವು ಕೊಟ್ಟಿರುವ ಎಲ್ಲಾ ಸೌಲಭ್ಯಗಳನ್ನು ಉಪಯೋಗಿಸ್ಕೊಳ್ಳಿ. ಸೊ ಮುಂದಿನ ನಾನು ಹೇಳ್ದಂಗೆ ಇನ್ನೂ ನಾವು ನಿಮ್ಗೆ ಸಹಾಯ ಮಾಡ್ತೀವಿ, ಬಟ್ ಅದರಿಂದ ರಿಸಲ್ಟ್ ಚೆನ್ನಾಗಿ ಬರುತ್ತೆ. ಧನ್ಯವಾದ.
You have done from entrance. So really, thank you, thank you very much. So our managing director already told he is came from countryside. I am also like your village. I also learned first to 7 in primary school, ZP. So I am one of the example, Raghavendra, also from this school. So opportunity given by our managing director, please join Musashi after your hard study. Yes? Yeah. Okay, maybe convert this.
So ಮೊದಲಿಗೆ ನೀವು ಅಲ್ಲಿ ಸ್ವಾಗತವನ್ನ ಮಾಡಿದ್ರಲ್ಲ ರಸ್ತೆಯಲ್ಲಿ, ಅದು ಅವರ ನಮ್ಮ ಮನಸ್ಸನ್ನ ತುಂಬಾ ಸೆಳೆದಿದೆ ಅಂತ ಹೇಳ್ತಿದ್ದಾರೆ. ಸೊ ಅದೇ ರೀತಿ ನಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ ಹೇಳಿದಂತೆ 15 ವರ್ಷ 10 ವರ್ಷ ಆದ್ಮೇಲೆ ನಿಮ್ಮಲ್ಲಿ ಯಾರಾದ್ರೂ ಒಬ್ರು ಇವ್ರ ತರಾನೇ ಉನ್ನತ ಅಧಿಕಾರಿಗಳು, ಡೈರೆಕ್ಟರ್, ನಿರ್ದೇಶಕರ ಸ್ಥಾನದಲ್ಲಿ ನಿಮ್ಮ ಶಾಲೆಯಲ್ಲಿ ಯಾರಾದ್ರೂ ಒಬ್ಬ ಬಯಸ್ತಿದ್ದಾರೆ. ಅದಕ್ಕೆ ಒಳ್ಳೆ ಉದಾಹರಣೆ ನಿಮ್ಮ ಹಳೆಯ ವಿದ್ಯಾರ್ಥಿಯಾದ ರಾಘವೇಂದ್ರ ಅವರು ಇದೇ ಶಾಲೆಯಲ್ಲಿ ಕಲಿತು ನಮ್ಮ ಸಂಸ್ಥೆಯಲ್ಲಿ ಒಂದು ಉನ್ನತ ಸ್ಥಾನದಲ್ಲಿದ್ದಾರೆ. ಅದು ಒಂದು ಉತ್ತಮ ಉದಾಹರಣೆ.
So next thing is, thank you very much for giving an opportunity to set smart room, some furniture and something we can contribute to grow you guys better.
So ನಾನು ನಿಮಗೆ ಧನ್ಯವಾದಗಳನ್ನ ಅರ್ಪಿಸಲಿಕ್ಕೆ ಬಯಸ್ತೇನೆ. ಯಾಕೆ ಅಂದ್ರೆ ಈ ಒಂದು ಸ್ಮಾರ್ಟ್ ಕ್ಲಾಸ್ ಮತ್ತೆ ಫರ್ನಿಚರ್ಸ್ ಮತ್ತೆ ವಾಟರ್ ಪ್ಯೂರಿಫೈಯರ್ ಈ ತರ ಹಲವಾರು ಕೊಡುಗೆಗಳನ್ನ ನಾನು ಕೊಡೋದಕ್ಕೆ ಅವಕಾಶ, ಸುವರ್ಣ ಅವಕಾಶ ನೀವು ಒದಗಿಸಿಕೊಟ್ರಿ. ಅದಕ್ಕೆ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನ ತಿಳಿಸ್ತೇನೆ.
Please use wisely, learn a lot from that, and I expect teachers, all staff, please contribute from that and allow students to use more.
ಸೊ ಈ ಒಂದು ಕೊಡುಗೆಗಳ ಸದುಪಯೋಗವನ್ನ ನೀವು ಪಡಿಸ್ಕೊಳ್ಬೇಕು. ಇದರಿಂದ ನೀವು ಅಭಿವೃದ್ಧಿ ಆಗಬೇಕು. ಅದೇ ರೀತಿ ಶಾಲೆಯ ಶಿಕ್ಷಕರಲ್ಲಿ ನನ್ನದೊಂದು ಮನವಿ ಏನಂದ್ರೆ, ಈ ಕೊಡುಗೆಗಳ ಸದುಪಯೋಗ ಮಕ್ಕಳಿಗೆ ತಲುಪಬೇಕು. ಅದನ್ನ ನೀವು ದಯವಿಟ್ಟು ಎನ್ಶೂರ್ ಮಾಡಬೇಕು ಅಂತ ನಾನು ಕೇಳ್ಕೊಳ್ತೇನೆ.
ಮತ್ತು ಇದು ಸರ್ಕಾರಿ ಶಾಲೆ ಎಲ್ಲ ಮುಖ್ಯೋಪಾಧ್ಯಾಯರುಗಳೇ ಮತ್ತು ಶಿಕ್ಷಕರೇ, ನಿಮ್ಗೆಲ್ಲ ಗೊತ್ತಿರಲಿ, ನಾನು ಇದೇ ಸ್ಕೂಲಲ್ಲೇ ಓದಿದ್ದು, ಅದೇ ಬಿಲ್ಡಿಂಗಲ್ಲೇ ಓದಿದ್ದು. 40 ವರ್ಷ ಆಯ್ತು ಅನ್ಸುತ್ತೆ. ಇವತ್ತು ಅದೇ ಸ್ಕೂಲ್ಗೆ ಮುಷಾಶಿ ಕಂಪನಿಯಿಂದ ಏನೋ ಒಂದು ಸಣ್ಣದಾಗಿ, ನಮಗೆ ದೊಡ್ಡದೇ ಅವ್ರಿಗೆ ಸಣ್ಣದೇ, ಒಂದು ಓದೋದಿಕ್ಕೆ ಇವತ್ತು ಜನರೇಷನ್ ಏನ್ ಬೇಕೋ ಅದನ್ನ ಅವ್ರು ಕೊಡ್ತಾ ಇದ್ದಾರೆ. ಅದನ್ನ ಕೊಡೋದಿಕ್ಕೆ ಎಷ್ಟು ಕಷ್ಟ ಬಿದ್ದಿದ್ದೀವಿ ಅಂತ ನಮಗೆ ಗೊತ್ತಿರುತ್ತೆ. ಯಾಕಂತಂತಂದ್ರೆ ಇವತ್ತು ಸುತ್ತಮುತ್ತ ಎಲ್ಲ ಪ್ರೈವೇಟ್ ಸ್ಕೂಲ್ಗಳನ್ನ ಕಾಂಪೀಟ್ ಮಾಡಿಕೊಂಡು ಸರ್ಕಾರಿ ಶಾಲೆಯಲ್ಲಿ ಇಷ್ಟೊಂದು ಜನ ಮಕ್ಕಳು ಇವತ್ತು ಕಾಣಿಸ್ತಾ ಇದ್ದಾರೆ ಅಂತಂದ್ರೆ ಅದು ನಮ್ಮ ಪುಣ್ಯ. ತೂಬ್ಗೆರೆನಲ್ಲಿ ಓದಿ, ತೂಬಗೆರೆ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿರೋರು MPಗಳಾಗಿದ್ದಾರೆ, MLAಗಳಾಗಿದ್ದಾರೆ, ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ಗಳಾಗಿದ್ದಾರೆ. ನಾನು software company, IT biggest company, international IBM ಅನ್ನೋ ಕಂಪ್ನಿನಲ್ಲಿ 23 ವರ್ಷ ಕೆಲಸ ಮಾಡಿ ಬಂದಿದ್ದೀನಿ. ಸೊ ಇಲ್ಲಿ ಓದಿರೋರು ಏನು ಆಗಲ್ಲ ಅನ್ಕೊಳಕ್ ಹೋಗ್ಬೇಡಿ. ಸಾರ್ ಹೇಳ್ದಂಗೆ ಮುಷಾಶಿ ಕಂಪ್ನಿಗೆ ನೀವೆಲ್ಲ ಸೇರ್ಕೋಬೇಕು ಅಂತಂದ್ರೆ ಕಷ್ಟ ಏನಿಲ್ಲ, ಕಷ್ಟ ಬಿದ್ದು ಓದ್ಬೇಕು. ಏನ್ ಕೊಟ್ಟಿದ್ದಾರೋ ಅದನ್ನ ಬಳಸ್ಕೊಳ್ಳಿ, ಇನ್ನೂ ಹೆಚ್ಚಿಗೆ ಸವಲತ್ತುಗಳು ಕೊಡ್ತಾರೆ. Just wanted to convert a few words, sir. Just I have studied here only in this school. I have studied 30 till 10th and I worked for IBM for 23 years. Now I am an agriculturist and a member of Tubagere Panchayat. So it's an inspiration that people should not think that people who are studying in government school cannot reach heights. The people who are studying here have become MPs, MLAs, industrialists, entrepreneurs, and they are working in big, big enterprises. So I would extend my sincere thanks to all of you for supporting us and considering Tubagere to support, and we request further assistance from you all. And on behalf of Tubagere and Tubagere children's, bless. Thank you for.
ಮುಖ್ಯವಾಗಿ ನಿಮ್ಮ ಶಾಲೆಗೆ ಇವತ್ತು ವಾಟರ್ ಫಿಲ್ಟರ್ ಆಗಲಿ, ಫರ್ನಿಚರ್ ಆಗಲಿ, ಮತ್ತು ಸ್ಮಾರ್ಟ್ ಕ್ಲಾಸ್ಗೆ ಏನಂತ ಬೇಕಂತ ಉಪಕರಣಗಳಲ್ಲಾಗಲಿ ಅವ್ರು ಇವಾಗ ನಿಮಗೆ ಸ್ಪಾನ್ಸರ್ ಮಾಡಿದ್ದಾರೆ. ಅರ್ಧ ಜವಾಬ್ದಾರಿ ಅವರು ಕಳ್ಕೊಂಡಿದ್ದಾರೆ, ಮುಂದಿನ ಜವಾಬ್ದಾರಿ ನಿಮ್ಮದು ಮತ್ತು ಶಾಲೆಯ ಶಿಕ್ಷಕರು. ಅದನ್ನು ಎಷ್ಟು ಚೆನ್ನಾಗಿ ಉತ್ತಮವಾಗಿ ಬಳಸ್ಕೊಂಡು ಸಿಟಿ ಮಕ್ಕಳಿಗಿನ್ನ ಹೆಚ್ಚಾಗಿ ನಾವು ಕಲಿತು ಅವರಿಗಿನ್ನ ಮೇಲಾಗಿ ನಿಲ್ಲುವಂಥ ಸಾಧನೆಯನ್ನು ಮಾಡಿ ತೋರಿಸ್ತೀವಿ ಅಂತ ನೀವು ಹೇಳಿದ್ರೆ ಅವ್ರಿಗೆ ಖುಷಿ. ಹೇಳ್ತೀರಲ್ಲ? ನೆಕ್ಸ್ಟು ಟಾಪರ್ಸು ಈ ಹೋಬಳಿಯಿಂದ, ಈ ತಾಲೂಕಿಂದ ಸ್ಟೇಟ್ ಲೆವೆಲಿಗೆ ಬರುತ್ತಲ್ವಾ? ಹೌದು. ನಾನು ಹೊಸದಾಗಿ ಬಂದಿರೋದ್ರಿಂದ ಇನ್ನೂ ಹೊಸ ವಾತಾವರಣ, ಹಾಗಾಗಿ ನಿಮ್ಮೆಲ್ಲರ ಪರಿಚಯ ನಿಧಾನಕ್ಕೆ ನಾನು ಮಾಡ್ಕೋತೀನಿ. ಇಲ್ಲಿ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಒಂದು ಸ್ಥಾನ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದ.
ಪ್ರೀತಿಯ ಮಕ್ಕಳೇ, ಈ ಒಂದು ಶಾಲೆಗೆ ಇವತ್ತು ಏನು ಈ ರೀತಿಯ ಕೊಡುಗೆಯನ್ನು ನೀಡಿದ್ದಾರೆ, ಇದಕ್ಕೆ ಮೊಟ್ಟ ಮೊದಲಾಗಿ ಕಂಪನಿ ಹತ್ರ ಪರಿಚಯ ಮಾಡಿಕೊಂಡಂತ ಒಬ್ಬ ವ್ಯಕ್ತಿ ಈ ಹಿಂದೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಂತ ರಂಗಪ್ಪ ಸರ್ ಅವರು ಈಗಾಗಲೇ ನಿವೃತ್ತಿ ಹೊಂದಿದ್ದಾರೆ. ತೂಬಗೆರೆ ಶಾಲೆಗೆ ಈ ತರ ಒಂದು ಅವಶ್ಯಕತೆ ಇದೆ ಅಂತೇಳಿ ಸುದರ್ಶನ್ ಸರ್ ಅವರನ್ನ ಮೀಟ್ ಮಾಡಿ ನನ್ನನ್ನ ಫ್ಯಾಕ್ಟ್ರಿ ಹತ್ರ ಕಳಿಸಿ, ಮುಟಾಶಿ ಫ್ಯಾಕ್ಟ್ರಿ ಹತ್ರ ಕಳಿಸಿ, ನಾನು ಅವತ್ತು ಸಿಗ್ಲಿಲ್ಲ, ಮತ್ತೆ ಬರ್ತೀವಿ ತೂಬಗೆರೆಗೆ ಅಂತಂದು. ಈ ಒಂದು ಕೆಲಸ ಕಾರ್ಯಗಳನ್ನ ಅಧಿಕಾರಿಗಳಾಗಿರ್ಬೋದು, ಈ ಶಾಲೆಯಲ್ಲಿ ಓದಿದಂಥ ವಿದ್ಯಾರ್ಥಿಗಳು ನಾವಾಗಿರ್ಬೋದು, ಕಂಪನಿಯವರಾಗಿರ್ಬೋದು, ಈ ಕೊಟ್ಟಂತ ಕೊಡುಗೆ ಉದ್ದೇಶ ಇಷ್ಟೇ. ಇವತ್ತು ಕಾಂಪಿಟೇಷನ್ ಯುಗ. ಇವತ್ತು 100ಕ್ಕೆ 100 ಅಂಕಗಳನ್ನು ತೆಗೆದ್ರೂ ಸಹ ಉದ್ಯೋಗ ಸಿಗ್ತಾ ಇಲ್ಲ. ಯಾರಲ್ಲಿ ಸ್ಕಿಲ್ ಇರುತ್ತೋ ಅಂಥವ್ರು ಮಾತ್ರ ಇವತ್ತು ಈ ಜಗತ್ತಲ್ಲಿ ಬದುಕಕ್ಕೆ ಸಾಧ್ಯ. ಅಂತ ಸ್ಕಿಲ್ ಇರುವಂತ ಒಂದು ಪರಿಕರಗಳನ್ನ ನಿಮ್ಮ ಶಾಲೆಗೆ ಇವತ್ತು ನೀಡಿದ್ದಾರೆ. ಹಾಗಾಗಿ ಇಲಾಖೆಯ ಪರವಾಗಿ, ನಮ್ಮ ತೂಬಗೆರೆ ಗ್ರಾಮಸ್ಥರ ಪರವಾಗಿ, ನಮ್ಮ ಶಿಕ್ಷಕರ ಪರವಾಗಿ, ದೊಡ್ಡಬಳ್ಳಾಪುರ ತಾಲೂಕಿನ ಜನತೆಯ ಪರವಾಗಿ ಮೊಟ್ಟ ಮೊದಲನೇದಾಗಿ ವಿಶೇಷವಾಗಿ ನಮ್ಮ ಈ ಮುಟಾಶಿ ಕಂಪನಿ ಆಟೋ ಇಂಡಿಯಾ ಪ್ರೈವೇಟ್ ವತಿಯಿಂದ ಬಂದಂತ ಎಲ್ಲರಿಗೂ ಸಹ ನನ್ನ ವೈಯಕ್ತಿಕವಾಗಿ ತುಂಬು ಹೃದಯದ ಸ್ವಾಗತವನ್ನು ಈ ಸಂದರ್ಭದಲ್ಲಿ ಬಯಸ್ತೇನೆ. ಮಕ್ಕಳೇ, ನಾವೆಲ್ಲ ಓದ್ತಾ ಇರ್ಬೇಕಂತ ಸಂದರ್ಭದಲ್ಲಿ ಯಾವುದೇ ರೀತಿಯ ಒಂದು ಸಲಕರಣೆಗಳಿರ್ತಾ ಇರಲಿಲ್ಲ. ಇವತ್ತು ಸರ್ಕಾರ ನಿಮಗೆ ಮಧ್ಯಾಹ್ನದ ಬಿಸಿ ಊಟ ಆಗಿರ್ಬೋದು, ಸಮವಸ್ತ್ರ ಆಗಿರ್ಬೋದು, ಮತ್ತೆ ಟೆಕ್ಸ್ಟ್ ಬುಕ್ ಆಗಿರ್ಬೋದು, ಇವೆಲ್ಲವೂ ಸಹ ಉಚಿತವಾಗಿ ಕೊಡ್ತಾ ಇದೆ. ಆದರೂ ಸಹ ಕ್ವಾಲಿಟಿ ಎಜುಕೇಶನ್ ನೀವು ತಗೊಳ್ತಾ ಇಲ್ಲ. ಯಾಕೆ? ಮೊದಲಾಗಿ ನೀವು ಮೊಬೈಲ್ ನೋಡೋದನ್ನ ಫಸ್ಟ್ ಬಿಡಿ ಮಕ್ಕಳೇ, ಟಿವಿ ನೋಡೋದನ್ನ ಫಸ್ಟ್ ಬಿಡಿ. ನಿಮ್ಮ ಒಂದು ಸಾಮರ್ಥ್ಯವನ್ನ ಚೆನ್ನಾಗಿ ಬೆಳೆಸ್ಕೊಬೇಕಾದ್ರೆ, ನೀವು ದೈಹಿಕವಾಗಿ ಚೆನ್ನಾಗಿರ್ಬೇಕಾದ್ರೆ ಮೊದಲು ದೈಹಿಕ ಕಸರತ್ತುಗಳನ್ನ ಮಾಡಿ, ವ್ಯಾಯಾಮನ ಮಾಡಿ. ಯಾರು ಕ್ರೀಡೆಗಳಲ್ಲಿ ಇರ್ತಾರೋ ಅವರಿಗೆ ವಿದ್ಯೆ ಚೆನ್ನಾಗಿ ಅಂಟುತ್ತೆ. ಹಾಗಾಗಿ ಮಕ್ಕಳೇ, ದಯವಿಟ್ಟು ನೀವು ಕೊಟ್ಟಿರುವಂತ ಈ ಒಂದು ಪರಿಕರಗಳನ್ನ ಚೆನ್ನಾಗಿ ಬಳಸ್ಕೊಂಡು, ಅದೇ ರೀತಿ ಹೈಸ್ಕೂಲ್ ಮಕ್ಕಳಿದ್ದೀರಾ ಇಲ್ಲಿ, ನೀವು ಬಿಡುವಿನ ವೇಳೆಯಲ್ಲಿ ಬಂದು ನಿಮ್ಮ ತರಗತಿ ಶಿಕ್ಷಕರನ್ನ ಕರ್ಕೊಂಡ್ಬಂದು ಆ ಸೌಲಭ್ಯವನ್ನ ಹೈಸ್ಕೂಲ್ ಮಕ್ಕಳು ಸಹ ಪಡ್ಕೊಬೇಕು ಅಂತ ಹೇಳ್ತಾ, ಮತ್ತೊಮ್ಮೆ ಮಗದೊಮ್ಮೆ ಇವತ್ತು ಈ ಕಾರ್ಯಕ್ರಮ ಇಷ್ಟೊಂದು ಚೆನ್ನಾಗಿ ಮೂಡೋದಕ್ಕೆ ಕಾರಣ ನಮ್ಮ ಮುಖ್ಯ ಶಿಕ್ಷಕ ಆಗಿರ್ಬೋದು, ಇಲ್ಲಿನ ಸಹ ಶಿಕ್ಷಕ ಆಗಿರ್ಬೋದು, ಈಗಾಗಲೇ ಟ್ರಾನ್ಸ್ಫರ್ ಆಗಿ ಬೇರೆ ಶಾಲೆಯಲ್ಲಿ ಆಯ್ಕೆ ಮಾಡ್ಕೊಂಡ್ ಬಂದಂತ ಮೌಸಿನ್ ತಾಜರ್ ಆಗಿರ್ಬೋದು, ಎಲ್ಲರೂ ಸಹ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದೀರಾ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಕರೆದು ನನ್ನನ್ನು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸ್ತಾ, ಕಂಪನಿಗೆ ಮತ್ತೊಮ್ಮೆ ವಂದಿಸ್ತಾ ನನ್ನ ಈ ಎರಡು ಮಾತುಗಳ ವಿರಾಮವನ್ನು ನೀಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಪ್ರಥಮ ಶ್ರೀಯುತ ಶಿವಕುಮಾರ್ ಸರ್ ಅವರು ಆಗಮಿಸಿದ್ದಾರೆ. ಮಕ್ಕಳೇ, ಎಲ್ಲರೂ ಕುತ್ಕೊಳ್ಳಿ. ಸ್ವೀಟ್ ತಗೊಂಡು ಸ್ವೀಟ್ ತಗೊಂಡು ಕುತ್ಕೊಳ್ಳಿ, ಹೋಗ್ಬೇಡಿ. ಮೈಸೂರು ಮಕ್ಕಳು ಹೋಗ್ಬೇಡಿ, ಕೂತ್ಕೊಳ್ಳಿ.